ಬಡವನಾದರೂ ಏನು ಪ್ರಿಯೇ, ಕೈ ತುತ್ತ ತಿನ್ನಿಸುವೆ.
ಅದರಿಂದ
ನಾನು ಬಡವ, ನೀನು ಬಡವಿ,
ಆಡ್ಕೊಳ್ತವ ಫಸ್ಟು.
ನಮ್ಮ ಪ್ರೀತಿಗೆ ಬಡತನವಿಲ್ಲ. ಕಂದ, ಇವತ್ತು ನೀನು ಯಾವತ್ತೂ ತಿಂದಿರಬಾರ್ದು ಆ ಥರ ಮೆಂತ್ಯಬಾತ್ ಮಾಡ್ಕೊಡ್ತೀನಿ ನಾನು.
ನಾನು ತಿಂದಿರಬಾರ್ದು, ಮತ್ತೆ ನಮ್ಮ ವ್ಯೂವರ್ಸು ಅಷ್ಟೇ, ಅಷ್ಟು ಸೂಪರ್ ಆಗಿರ್ಬೇಕು.
ವ್ಯೂವರ್ಸ್ ತಿಂದಿರ್ತಾರೆ, ಆದರೂ ನೋಡೋಣ, ಟ್ರೈ ಮಾಡ್ತೀನಿ ಅವ್ರಿಗೋಸ್ಕರ.
ಇಲ್ಲ, ರಿಯಲ್ ಆಗಿ ಹೇಳ್ಬೇಕು ಅಂದ್ರೆ ನಮ್ಮ ಮನೆಯವ್ರು ಚೆನ್ನಾಗಿ ಮಾಡ್ತಾರೆ. ಅಂದ್ರೆ ಅಪರೂಪಕ್ಕೆ ಒಂದ್ಸರಿ ಮಾಡ್ತಾರೆ, ದಿನ ಮಾಡಲ್ಲ. ಬಟ್ ಅಪರೂಪಕ್ಕೆ ಒಂದ್ಸರಿ ಮಾಡಿ, ದಿನ ಮಾಡಿದ್ರೆ ನಿನ್ನ ನಾವು ತಿನ್ನಕ್ಕೂ ಆಗಲ್ಲ. ಏನ್ ದಿನ ಹೋಟ್ಲಿಗೆ ತಿನ್ನಕ್ಕಾಗುತ್ತಾ? ಆ ಥರ ರೆಸಿಪಿ ಮನೆ ಥರ ಮಾಡ್ತೀಯಾ?
ನಾವು ಹೋಟ್ಲು ಥರ ಏನು ಮಾಡಲ್ವಲ್ಲ ನಾನು.
ಸರಿ, ಓಕೆ. ಇವಾಗ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ಸ್ವಲ್ಪ ಹೇಳ್ಬಿಡು.
ಮೆಂತೆ ಬಾತ್ಗೆ ಬೇಕಾಗಿರೋ ಪದಾರ್ಥಗಳು.
ಹ್ಞೂ, ಓಕೆ.
ಫಸ್ಟು ಮಸಾಲೆ ರುಬ್ಕೊಳೋದಕ್ಕೆ
ಏನೇನು?
ತೆಂಗಿನ ತುರಿ 1 ಕಪ್ಪು, ಶುಂಠಿ, ಚಕ್ಕೆ ಒಂದು 4 ಲವಂಗ, ಮಸಾಲೆ ಪುಡಿ ಅಂದರೆ ಧನಿಯಾ ಪುಡಿ, ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ, ಮೆಂತ್ಯ ಸೊಪ್ಪು ಸ್ವಲ್ಪ, ಇನ್ನೊಂದು ಸ್ವಲ್ಪ ಬಂದುಬಿಟ್ಟು ಅದು ಆಮೇಲೆ ಹಾಕೋದು ಬೇಯ್ಬೇಕಾದ್ರೆ.
ಹ್ಞೂ, ಓಕೆ. ಹ್ಞೂ, ಧನಿಯಾ ಪುಡಿ, ಮೆಂತ್ಯ ಸೊಪ್ಪು ಇಷ್ಟು ಸ್ವಲ್ಪ ತಗೋಬೇಕಾ? ಜಾಸ್ತಿ ಇದು ರುಬ್ಬಕ್ಕೆ ತಗೊತಾ ಇದೆಯಾ? ಓಕೆ
ಪುದೀನ, ಕೊತ್ತಂಬರಿ
ಓಕೆ. ಇಷ್ಟು ಇವಾಗ ರುಬ್ಕೋಬೇಕು.
ರುಬ್ಕೋಬೇಕು. ಇದು ನಾವೇನು ಮಾಡ್ತಾಯಿದ್ದೀವಲ್ಲ ಇಷ್ಟು, ಇದು ಅರ್ಧ kg ಅಕ್ಕಿಗೆ ನಾವು ಮಾಡ್ತಾಯಿರೋದು.
1.5 ಗ್ಲಾಸ್ ಅಂತ ನಾನು ತಗೊಂಡಿದ್ದೀನಿ. 1.5 ಗ್ಲಾಸ್ಗೆ ತೊಗೊಂಡಿದ್ದೀನಿ. ಇದು ಧನಿಯಾ ಪುಡಿ ಎಷ್ಟು ತೊಗೊಂಡಿದ್ಯಾ?
ಒಂದು ಸ್ಪೂನು, ದೊಡ್ಡ ಸ್ಪೂನಲ್ಲಿ ಒಂದು ಸ್ಪೂನು.
ಒಂದು. ಓಕೆ. ಇವಾಗ ಇದನ್ನು ಸ್ವಲ್ಪ ನೀರು ಹಾಕೊಂಡು ರುಬ್ಕೋಬೇಕಲ್ವಾ?
ಹಳೆ ರೀಲ್ಸಾಗ ರಾಣಿ ಆಗಿದ್ಲು, ಇವಾಗ ಸೇವಕಿ ಆಗೊಳ್ಳೆ. ಹೋಗಿ ರುಬ್ಕೊಬ್ರಲ್ಲಿ.
ಸೇವಕಿ ನಿನಗೆ ಅಸಿಸ್ಟೆಂಟು.
ಹಾಂ, ಇವತ್ತು Assistant cook ಆಯ್ತೇನೆ ರುಬ್ಬಿದ್ದು?
ತಗೋ, ರುಬ್ಬಿದ್ದೀನಲ್ಲ, ಕರೆಕ್ಟಾಗಿ ರುಬ್ಬಿದ್ದೀನಾ?
ಕರೆಕ್ಟಾಗಿ ಐತೆ ನೋಡಿ, ತರಿ ತರಿ ಆಗಿದೆ.
ಏನು ನಿಂಗೆ ಒಬ್ಬನಿಗೆ ಬರೋದು ಅನ್ನೋ ಥರ ಆಡಬೇಡ, ನನಗೂ ಬರುತ್ತೆ.
ಅದೆಲ್ಲ ಹಾಕ್ಕೊಟ್ರೆ
ದಿನ ಅಡುಗೆ ಮಾಡೋಳೆ ನಾನು, ನನಗೆ ಹೇಳಕ್ಕೆ ಬಂದ್ಬಿಟ್ಟೆ.
ಅಡುಗೆ ಮಾಡೋ ನೀನಾದ್ರೂ ನಳ ಮಹಾರಾಜ ಫೇಮಸ್ ಅಡುಗೆ ಮಾಡೋದ್ರಾಗೆ.
ಅದಕ್ಕೆ ಇವಾಗ ನೀನು ನಳ ಮಹಾರಾಜನ?
ಲೇಡೀಸ್ ಹೆಸರು ಎಲ್ಲೂ ಬಂದಿಲ್ಲ.
ಹೌದಾ? ಸರಿ ಸರಿ, ಮಾಡಿ ಹೇಳು, ಹೊಟ್ಟೆ ಹಸೀತಾಯ್ತಲ್ಲ.
10 ಗಂಟೆಗೆ ಹೊಟ್ಟೆ ಹಸಿದ, ಇನ್ನೇನು ಹಸಿತೈತೆ?
ಏ, ದೇವಸ್ಥಾನಕ್ಕೆಲ್ಲ ಹೋಗಿ ಬಂದಿದ್ದೀನಿ ನಾನು, ಮನೆಯೆಲ್ಲ ಕ್ಲೀನ್ ಮಾಡಿ. ನೀನು ಇದೊಂದು ಮಾಡೋಕ್ಕೆ ಆಗಿಲ್ಲ ನಿನಗೆ. ಇವತ್ತು ಶನಿವಾರ ಆಗಿರೋದ್ರಿಂದ ನಾನು ಎಲ್ಲ ಕ್ಲೀನ್ ಮಾಡಿ ಮನೆಯಲ್ಲೆಲ್ಲ ಫುಲ್ಲು ಸ್ನಾನ ಮಾಡಿ ದೇವಸ್ಥಾನಕ್ಕೆ ಹೋಗಿ ಬಂದು ಸ್ಟಾರ್ಟ್ ಮಾಡ್ತಿದ್ದೀವಿ ಟಿಫನ್ನು. ಬಟ್ ಲೇಟ್ ಆಗಿದೆ, ಇವಾಗ ಹಸುವಾಗ್ತಿದೆ. ಸೊ ಹೆಂಗೆ ಮಾಡ್ತೀಯ ಅಂತ ನೋಡಬೇಕು.
ಸರಿ, ಇದಾದಮೇಲೆ ಇವಾಗ ನೆಕ್ಸ್ಟು ನಾವು ಒಗ್ಗರಣೆಗೆ ಏನೇನು ಬೇಕು ಅಂತ ಬೇಕು ಅಂದರೆ 3 ಈರುಳ್ಳಿ, ಬಟಾಣಿ, ಕರ್ಬೇವಿನ ಸೊಪ್ಪು.
ಒಗ್ಗರಣೆಗ? ಹ್ಞೂ,
ಇದಾದಮೇಲೆ ಹಾಫ್ ಬೆಂದಾದಮೇಲೆ ಮೆಂತ್ಯ ಸೊಪ್ಪು ಹಾಕ್ತೀವಿ.
ಓಕೆ.
ಅದಾದಮೇಲೆ ಇಲ್ಲಿ ನೋಡಿ, ಸಾಸಿವೆ, ಕಡಲೆಬೇಳೆ, ಜೀರಿಗೆ,
ಒಣಮೆಣ್ಸಿನ್ಕಾಯಿ ಒಗ್ಗರಣೆಗೆ.
ಬ್ಯಾಡಗಿ ಮೆಣಸಿನ್ಕಾಯಿ ಒಗ್ಗರಣೆಗೆ.
ಒಗ್ಗರಣೆಗೆ. ಆಮೇಲೆ ಸ್ಪೈಸಸ್.
ಅದಾದಮೇಲೆ ಕಸ್ತೂರಿ ಮೇಥಿ,
ಕಸೂರಿ ಮೇಥಿ.
ಮೇಥಿ, ಇದು ಅನಾನಸ್ ಮೊಗ್ಗು, ಮರಾಠಿ ಮೊಗ್ಗು, ಚಕ್ಕೆ, ಪಲಾವ್ ಎಲೆ.
ಓಕೆ.
ಅದು ದೊಡ್ಡದಾಗಿ ಹಚ್ಕೋಬೇಕು.
ಟೊಮೊಟೊ ಟೊಮೊಟೊ 2 ಈ ಥರ.
ಈ ಥರ.
ಓಕೆ, ಇವಾಗ ಸ್ಟಾರ್ಟ್ ಮಾಡಪ್ಪ.
ಬನ್ನಿ ಮಾಡೋಣ.
ನೆಕ್ಸ್ಟ್ ಇವಾಗ ಸ್ಟಾರ್ಟ್ ಮಾಡು.
ಏ ಸೇವಕ್ಕಿ ಹೋಗಿ ಆಯಿಲ್ ತಗೊಬರೋ.
ಅಯ್ಯಪ್ಪ, ಕುಕ್ಕೇನೋ ನೀನು
ಇಂಗ್ಲೀಷ್ನಾಗ ಹೇಳ್ಬೇಕಾ?
ಏನು ಸರ್ವೆಂಟ್?
ಸರ್ವೆಂಟ್.
ಆಗಲಿ ಬಿಡು, ಏನೋ ಸರ್ವೆಂಟ ಏನೋ ಸದ್ಯಕ್ಕೆ ಇವಾಗ ನೀನು ಮಾಡ್ಕೊಟ್ಬಿಟ್ರೆ ಸಾಕು. ಎಷ್ಟೊತ್ತು, ಒಂದು ಸ್ವಲ್ಪ ಹೊತ್ತು ಮಾತ್ರ. ನೋಡು, ಆಯಿಲ್ ಸಾಕಾ?
ಆಯಿಲ್ ಇನ್ನೂ ಸ್ವಲ್ಪ ಹಾಕಬೇಕು.
ವಾ,
ಟೋಟಲ್ ಒಂದು 75 ml.
ಅಷ್ಟೊಂದು ಆಯಿಲ್ ಹಾಕ್ತಿದ್ಯಾ ನೀನು? ನಾನು ಅಷ್ಟೆಲ್ಲ ಹಾಕೋದೇ ಇಲ್ಲ ಮಾಡುವಾಗ.
75 ml ಹಾಕ್ಲೇಬೇಕು.
ಸರಿ ಮಾಡು, ನಾನು ಈ ಕಡೆ ಬರ್ತೀನಿ, ನೀನೇ ಮಾಡ್ಬಿಡಪ್ಪ, ನಿಂದು ಡಿಪಾರ್ಟ್ಮೆಂಟು.
ಎಣ್ಣೆ ನಾನೇ ಮಾಡ್ತೀನಿ ನೋಡಿ. ಕಾಯಬೇಕು. ಸಾಸಿವೆ ಹಾಕಿದ್ರೆ ಚಿಟಪಟ ಅನ್ಬೇಕು.
ಓಕೆ, ನೀನೆಲ್ಲ ಮಿಕ್ಸ್ ಹೊಡೆದಿದ್ಯಾ ಸಾಸಿವೆ ಜೀರಿಗೆ?
ಇಲ್ಲ ಇಲ್ಲ, ಏನಾಗಲ್ಲ, ನಾನು ಹಾಕ್ತೀನಿ, ನನಗೆ ಗೊತ್ತಿಲ್ಲ.
ಓಹೋ, ಇದು ನಾನು ಮಾಡ್ಬಿಟ್ಟಿದ್ರೆ ಹಂಗೇನೆ ಮಾಡೋದು ಅಂತ ಬಡ್ಕಂತಿದ್ದೆ, ನೀನಾದ್ರೆ ಎಲ್ಲ ಮಿಸ್ಟೇಕ್ ಮಾಡ್ಬೋದು.
ಏನಾದರೂ ಪ್ರಾಬ್ಲಮ್ ಆದರೆ ನಾನು ಕೇಳು, ಸರಿನಾ?
ಓ, ಒಟ್ಟು ನಂಗೆ ಮಿಸ್ಟೇಕೇ ಅದು.
ಮ್ಯಾನೇಜ್ ಮಾಡೋಕ್ಕೆ ಬರಬೇಕು.
ಇವಾಗ ನಾನು ಮಿಸ್ಟೇಕ್ ಕಂಡುಹಿಡಿಯೋಕ್ಕಿಲ್ಲಿರೋದು ಗೊತ್ತಾ?
ಇನ್ನು ಎಣ್ಣೆ ಕಾದಿಲ್ಲ.
ನೀನು ಇನ್ನ ಎಣ್ಣೆ ಕಾದಿಲ್ವಾ?
ಹ್ಞೂ ಹ್ಞೂ
ಎಣ್ಣೆ ಕಾಯೋವರೆಗೂ ಹಾಕ್ಬಾರ್ದು, ಚೆನ್ನಾಗಿರಲ್ಲ.
ಹ್ಞೂ ಯಾವ ರೀತಿ ಚಿಟಪಟ ಅಂತ ನೋಡಿ, ಕೇಳಿಸ್ತಾ ಇದೆ.
ಕೇಳಿಸ್ತಾ ಇದೆ ಚಿಟಪಟ ಚಿಟಪಟ ಅಂತ ಹಿಡ್ಕೊಂತ, ಸಾಸಿವೆ ಹಿಡ್ಕೊಂತ, ಚಿಟಪಟ ಚಿಟಪಟ ಅಂತ.
ಸಾಸಿವೆ ಹಿಡ್ಕೊಂತ ಅತ್ತ ಜೋರಾಗಿ ಸಿಡಿದು ಇತ್ತ ಸೀದು ನೋಡುವಾಗ.
ಎಲ್ಲ ಕ್ಲೀನ್ ಮಾಡಿದ್ದೀನಿ ನಾನು, ನೀನೆಲ್ಲ ಗಬ್ಬೆಬ್ಬಿಸ್ಬೇಡ ಸಿಡಿಸಿ ಅಡುಗೆ ಮನೇನ.
ಅದಾದಮೇಲೆ ನೆಕ್ಸ್ಟು ಕಡಲೆಬೇಳೆ ಎಲ್ಲ ಮಿಕ್ಸು ಹಾಕ್ಬಿಡಿ ಒಂದೇ ಸಲ,
ಹಾಂ ಹಾಂ, ಅದೇ ಮಿಕ್ಸ್ ಹೊಡೆದಿದ್ಯಾ, ಇನ್ನೇನು ಮಾಡೋದು, ಹಾಕ್ಬಿಟ್ಟೆ.
ಏನಾಗಲ್ಲ.
ಹಂಗೆ ತಿರುಗಿಸ್ಬೇಕಾ?
ಹಂಗೆ ತಿರುಗಿಸಿದ್ರೆ ಸೀದಲ್ಲ.
ಆಮೇಲೆ ನೆಕ್ಸ್ಟ್ ಏನು ಕೊಡಬೇಕು?
ನೆಕ್ಸ್ಟ್ ಅದಾದಮೇಲೆ
ಸ್ಪೈಸಸ್.
ಸ್ಪೈಸಸ್, ಮರಾಠಿ ಮೊಗ್ಗು,
ಹ್ಞೂ ಹ್ಞೂ
ಅನಾನಸ್ ಮೊಗ್ಗು, ಚಕ್ಕೆ,
ಹ್ಞೂ
ಪಲಾವ್ ಎಲೆ
ಇನ್ನೇನು ಹಾಕ್ಬಿಡು ಎಲ್ಲ, ಇನ್ನೇನು ಸಣ್ಣಗಿಕ್ಕು.
ಇಲ್ಲ ಕಸ್ತೂರಿ ಮೆಥಿ ಸ್ವಲ್ಪ ಆಮೇಲೆ ಹಾಕ್ಬೇಕು, ಸೀದೋಗ್ತೈತಿ.
ಹೌದಾ?
ಅದಾದಮೇಲೆ ಈರುಳ್ಳಿ.
Okay, done done done. ಈರುಳ್ಳಿ ಬೇಕು.
ಈರುಳ್ಳಿ ಆದಮೇಲೆ ಕರ್ಬೇವಿನ ಸೊಪ್ಪು ಹಾಕ್ಬೇಕು. ಯಾಕೆ ಗೊತ್ತಾ? ಫಸ್ಟೇ ಹಾಕ್ಬಿಟ್ರೆ ಕರ್ಬೇವಿನ ಸೊಪ್ಪು ಒಂಥರ ಸಿಹಿ ಇದ್ದಂಗೆ ಆಗೋಗ್ಬಿಡ್ತೈತಿ, ಮುದುರು.
ಹ್ಞೂ ಓಕೆ, ಡನ್. ಹೆಡ್ ಶೆಫ್ ಹೇಳ್ದಂಗೆ ಕೇಳಬೇಕು.
ಹೆಡ್ ಶೆಫು ಈರುಳ್ಳಿ ಬೇಯೋಷ್ಟಕ್ಕೆ.
ಈರುಳ್ಳಿ ಬೇಯೋಷ್ಟೊತ್ತಿಗೆ ನೀವು ಬನಾನ ತಿನ್ನಿರಿ.
ನಿನ್ಗೆ ಬೇಕಾ?
ನನಗೆ ಬೇಡ.
ತಿನ್ನಿಸ್ತೀನಿ ಪಾ, ತಿನ್ನು.
ಬನಾನ ನನಗೆ ಆಗೋದಿಲ್ಲ, ನಾನು ತಿನ್ನಲ್ಲ.
ಏ ತಿನ್ನು ತಿನ್ನು, ಯಾಕೆ ತಿನ್ನಲ್ಲ?
ಹ್ಞೂ
ಓಹೋ, ನಾವು ತಿಂದು ನೀನು ಹಂಗೆ ಬಿಡೋಕ್ಕಾಗುತ್ತಾ?
ಕುಕ್ಕುಗಳು ಕುಕ್ಕು.
ಕೋ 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 ತಿನ್ನು. ಮಾತಾಡೋಕೆ ಬಂದಾಗೆಲ್ಲ ಬನಾನ ತಿನ್ನಿಸ್ಬೇಕು ನಿಂಗೆ. ಹಾ,
ಹ್ಞೂ ಪಾಪ ಮಗುಗೆ ತಿನ್ಸು.
ಮಗುಗೂ ತಿನ್ನಿಸ್ತೀನಿ. ಹೆಚ್ಚು ಕ್ಯಾಮ್ರಾಮನ್ಗೆ ತಗೊಳ, ಅವನು ಕೊಟ್ಬಿಟ್ರೆ ಅವ್ನು ತಿನ್ಕೊಂತ. Take it.
ಸಾಕು, ನನಗೆ ಬೇಡ.
ಏ ತಿನ್ರಿ, ಏ ಇದೊಂದು ತಿನ್ನೇನಾಗಲ್ಲ.
ನಾನು
ಓಹೋ, ನಾನು ತಿನ್ಸಿರ್ ತಿನ್ಬೇಕಷ್ಟೇ, ತಿನ್ನಲ್ಲ ಗಿನ್ನಲ್ಲ ಅನ್ನಂಗಿಲ್ಲ.
ನಮ್ಮ ಸೇವಕಿ ನೈಟಿಗೆ ಪ್ಲ್ಯಾನ್ ಮಾಡ್ತಾಳೆ, ಇದ್ರಾಗ ಉಳಿಸ್ಕೊಂಡು ಅಡುಗೆ ಮಾಡಕ್ಕೆ ಬರ್ತೈತೆ ಅಂತ ಬನಾನ ತಿನ್ಸಿದ್ವಿ.
ಹ್ಞೂ ಏನಿಲ್ಲ, ಇವತ್ತು ರಜೆ, ಹೋಟ್ಲು ಕರ್ಕೊಂಡು ಹೋಗ್ತೇನೆ ನೈಟಿಗೆ.
ಅದೇ ಅಂದ್ಕೊಂಡೆ. ಯಾವ ಹೋಟ್ಲು ಬೇಕಂದ? ವಿಲ್ಸನ್ ಮೇರ.
ಅಯ್ಯೋ ನಂಗೆ ಗೊತ್ತೇ ಇಲ್ಲ.
ನಿನ್ಗೆ ಅವೆಲ್ಲ ಏನು ಗೊತ್ತ, ಒಳ್ಳೆ ಬೆಳೆದಿರೋಳು.
ಹೌದಪ್ಪ.
ನೆಕ್ಸ್ಟ್ ಇವಾಗ ನೋಡಿ, ಕಸ್ತೂರಿ ಮೇಥಿ ಹಾಕ್ಬೇಕು.
ಹ್ಞೂ ನೀನು ಸಿಟಿಯಾಗಿ ಬೆಳೆದಿದ್ಯಾ?
ಒಂದೊಂಥರ ಒಳ್ಳೆ ಬೆಳೆದು ಸಿಟ್ಟಿಯಾಗಿ ಬೆಳೆದಿರ್ತಾರೆ.
ಹಾಂ, ಮತ್ತೆ ಅದೇ ಹೇಳು. ಕಸೂರಿ ಮೆಥಿ ಹಾಕ್ದಾ?
ಸ್ಮೆಲ್ ನೋಡಿ ಹೆಂಗೆ ಬರುತ್ತೆ.
ಹ್ಞೂ ಓಕೆ, ಇವಾಗ ನೆಕ್ಸ್ಟು.
ನೆಕ್ಸ್ಟ್ ಕರ್ಬೇವಿನ ಸೊಪ್ಪು.
ಓಕೆ ಓಕೆ,
ನೋಡಿ ಕರ್ಬೇವಿನ ಸೊಪ್ಪು ಎಷ್ಟು ಹಸ್ರಾಗಿರ್ತೈತೆ ಅಂತ ತೋರಿಸ್ತೀನಿ ನೋಡಿ.
ಹೌದಾ? ತೋರ್ಸ ಕ್ಯಾಮ್ರಾ ತೋರ್ಸಪ್ಪ.
ನೋಡಪ್ಪ, ಕರ್ಬೇವಿನ ಸೊಪ್ಪು ಸೀದಿದೇನಪ್ಪ.
ಇದಿಲ್ಲಪ್ಪ. ಹ್ಞೂ ನೆಕ್ಸ್ಟು.
ನೆಕ್ಸ್ಟ್ ಬಟಾಣಿ. ಬಟಾಣಿನ ನಾವು ಪಾಕೆಟ್ ಬಟಾಣಿ ತರ್ತೀವಲ್ಲ, ಕ್ಲೀನಾಗಿ ತೊಳ್ಕೋಬೇಕು, ಕಲ್ಲರ್ ಹಾಕಿರ್ತಾರೆ.
ಹ್ಞೂ ಇವಾಗ ಎಮರ್ಜೆನ್ಸಿಗೆ ಅಂತ.
ಎಮರ್ಜೆನ್ಸಿಗೆ ಅಂತ ಬಟಾಣಿ ಎಲ್ಲೂ ಸಿಗಲಿಲ್ಲ.
ಬರೀ ನೀರು ಕುಡಿ.
ಇನ್ನೇನು ಮಾಡೋದು, ಹೊಟ್ಟೆ ಹಸಿತೈತೆ. ಬನಾನ ತಿಂದು ಒಂದು ಗ್ಲಾಸ್ ನೀರು ಕುಡಿದ್ರೆ ಚೂರು ಫಿಲ್ ಆಗುತ್ತೆ. ಅದು MenthyaBath ತಿನ್ನೋವರೆಗೂ ಚೂರು ಮ್ಯಾನೇಜ್ ಆಗುತ್ತೆ. ವಿರಾಟ್ ನೀನು ಇವತ್ತು ಏನೇನು ಹೇಳು, ಇವತ್ತು ವಿಡಿಯೋ ಮಾಡೋದಕ್ಕೆ 2 ಚಿಪ್ಸ್ ಕೊಡ್ಸ್ಕೊಂಡವನೆ.
ನೆಕ್ಸ್ಟ್ ಟೈಮಿಂದ ವಿರಾಟ್ ಇವತ್ತೆಲ್ಲ ವಿಡಿಯೋ,
ಎರಡು ಚಿಪ್ಸ್ ಅಲ್ಲ, ಒಂದು ಬಿಸ್ಕೆಟ್, ಒಂದು ಚಿಪ್ಸ್.
ಹೌದಾ?
ನಮ್ಮ ವಿರಾಟ್ ಇವತ್ತೆಲ್ಲ ನೋಡ್ಕೊಂಡು ಅವ್ನು ವಿಡಿಯೋ ಮಾಡ್ತಾನೆ. ನೆಕ್ಸ್ಟ್ ಅವನೇ MenthyaBath ಮಾಡೋದು. ನೆಕ್ಸ್ಟ್ ಚಾಲೆಂಜ್ ಅವನದು.
ಏನ
ಅಲ್ವಾಪ್ಪ?
ಮಾಡ್ತೀಯಾ?
ಚಪಾತಿ ಮಾಡ್ತೀನಿ.
ಚಪಾತಿ ಮಾಡ್ತೀಯ? ಓಹೋ,
ನೆಕ್ಸ್ಟ್ ಈಗ ಮೆಂತ್ಯ ಸೊಪ್ಪು ಹಾಕಬೇಕು. ಈರುಳ್ಳಿ ಎಲ್ಲ ಸ್ವಲ್ಪ ಚೆನ್ನಾಗಿ ಬೆಂದಾದ್ಮೇಲೆ ಮೆಂತ್ಯ ಸೊಪ್ಪು ಹಾಕಬೇಕು. ಮೇಲೆ ಏನಕ್ಕಂದ್ರೆ ಮೆಂತ್ಯ ಸೊಪ್ಪು ಫ್ಲೇವರ್ ಬರಬೇಕಲ್ಲ, ಅದಕ್ಕೆ ಸೊಪ್ಪು ಹಾಕೋದು.
ಮೆಂತ್ಯ ಸೊಪ್ಪು ಹಾಕಿ ಕಸೂರಿ ಮೇಥಿ ಏನಕ್ಕೆ ಹಾಕ್ಬೇಕು?
ಕಸ್ತೂರಿ ಮೆಂತ್ಯ ಫುಲ್ ಒಣಗ್ತಿರುತ್ತೆ, ಇನ್ನೂ ಫುಲ್ ಸ್ಮೆಲ್ ಬರುತ್ತೆ, ಚೆನ್ನಾಗಿರುತ್ತೆ.
ನೀವು ಏನಿದ್ರು ಸೇವಕಿ ಅಸಿಸ್ಟೆಂಟ್ ಕುಕ್ಕು ಇದ್ದಂಗೆ ಇರಿ, ಏನು ಕೇಳೋದಲ್ಲ. ಟೊಮೊಟೊ
ಟೊಮೆಟೊ.
ಟೊಮೊಟೊ.
ಟೊಮೆಟೊ ಹಣ್ಣು ಏನಂತಾರೆ ಕನ್ನಡದಲ್ಲಿ?
ಕನ್ನಡದಲ್ಲಿ ಇವತ್ತು ಕನ್ನಡ ರಾಜ್ಯೋತ್ಸವ ಕಂದ.
ಹಾಂ,
ನಿಂಗೊಂದು ಕ್ವಶನ್, ಟೊಮೊಟೊನ ಕನ್ನಡದಾಗ ಏನಂತಾರೆ?
ಏನೋ ಮರ್ತೋಯ್ತಮ್ಮ,
ಏ ಗೊತ್ತಿಲ್ಲ ಅಂತ ಮರ್ತೋಯ್ತಂತೆ.
ನಿಜವಾಗ್ಲೂ ಮರ್ತೋಯ್ತು, ಕೆಂಪು
ಟೊಮೊಟೊನ ಕನ್ನಡದಲ್ಲಿ ಏನಂತಾರೆ?
ಮರ್ತೋಯ್ತು.
ಏ ಇವತ್ತು ಕನ್ನಡ ರಾಜ್ಯೋತ್ಸವ ಆಗಿರೋದ್ರಿಂದ
ಏನಂತಾರೆ ಇವ್ರ?
ಗೊತ್ತಿಲ್ಲ.
ಟೊಮೊಟೊ ವಿರಾಟ್ ಕ್ವಶನ್ ಕೇಳ್ದ. ನಿಮ್ಗೆ
ಏನೋ
ಕಾಮೆಂಟಲ್ಲಿ
ಯಾರಿಗಾನ ಗೊತ್ತಿದ್ರೆ ಕಮೆಂಟ್ ಮಾಡಿ ಗಾಯ್ಸ್, ನಂಗೂ ಗೊತ್ತಿಲ್ಲ ಟೊಮೊಟೊನ ಏನಂತಾರೆ ಅಂತ.
ನೆನ್ನೆ ಜೀ ಕನ್ನಡದಲ್ಲಿ ನೋಡಿ.
ಜಿ ಕನ್ನಡದಲ್ಲಿ ಯಾರೋ ಕ್ವಶನ್ ಹಾಕಿದ್ರು.
ಅಂತಾರೆ ಅದನ್ನು. ನೆಕ್ಸ್ಟ್ ಇದು ಅಷ್ಟಾದ್ಮೇಲೆ ಮಸಾಲೆ ಮಸಾಲ
ರುಬ್ಕೊಂಡಿರೋ ಮಸಾಲ. ನೀರ್ ಬೇಕಾ?
ಈಗಲೇ ಬೇಡ ನೀರು, ಆಮೇಲೆ ಹಾಕ್ತೇನೆ ನೀರು. ಕ್ಲೀನಾಗಿ ರುಬ್ಬಬೇಕು, ಚೆನ್ನಾಗಿ ರುಬ್ಬಿ ಮಸಾಲೆ ಎಲ್ಲ ಇದು ಎಣ್ಣೆ ಬಿಟ್ಕೋಬೇಕಂದ ನೋಡಿ, ಎಲ್ಲದಕ್ಕೂ ಮಸಾಲೆ ಸೇರಬೇಕು.
ಮತ್ತೆ ಹಾಕೊಳ್ಳಿ. ಈ ತಟ್ಟೆ ಬೇಡ, ತೊಳಿಲ್ಲ.
ತೊಳೆದು ಬಿಡು ಸೇವಕಿ.
ಹಿಂಗೊಬ್ರು ಅಡುಗೆ ಮಾಡ್ತಾ ಇದ್ರೆ, ಒಬ್ರು ತೊಳಿತಾ ಇದ್ರೆ ಎಲ್ಲ ಕ್ಲೀನಾಗಿರುತ್ತೆ. ಒಬ್ರು ಕ್ಲೀನ್ ಮಾಡ್ಕೊಂತಾ ಇದ್ರೆ.
ಕ್ಲೀನಾಗಿ ಮಸಾಲೆ ಎಲ್ಲ ಇಳಿದಿದೆ. ನೆಕ್ಸ್ಟು ನಾವು ಅಕ್ಕಿ ನೆನೆ ಹಾಕಿದ್ದೀವಲ್ಲ 1.5 ಗ್ಲಾಸು ಅಕ್ಕಿ ಹಾಕಬೇಕು, ಮಿಕ್ಸ್ ಮಾಡಬೇಕು. ನೀರು ಕೊಡಿ,
ನೀರೆಲ್ಲ ಇಟ್ಟು ರೆಡಿ ಮಾಡಿ ಇಟ್ಟಿದ್ದೀನಿ.
ಒಂದು ಲೋಟ ಹಾಕ್ಬೇಕು, 3 ಲೋಟ ಹಾಕ್ಬೇಕು ನೀರು. ಇವಾಗ ಇದಕ್ಕೆ ಎಷ್ಟು ಹಾಕಿದ್ಯಾ?
3 ಲೋಟ. ಅಲ್ಲಿ ಈ ಲೋಟದಲ್ಲೇ ಹಾಕಿರೋದು ಹಾಕು. 1.5 ಗ್ಲಾಸ್ ಅಕ್ಕಿಗೆ 3 ಲೋಟ ನೀರು ಹಾಕಿರೋದು.
3 ಲೋಟ ನೀರು.
ಎಲ್ಲ ಸಿಡಿಸ್ತೀಯ. ತೋ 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 ತೋ. ಅದಕ್ಕೆ ಗಂಡಸು ಅಡುಗೆ ಮಾಡೋದ ಕಡೆ ಗಲೀಜು ಮಾಡ್ತಾರೆ ಅನ್ನೋದು ಇದಕ್ಕೆ.
ಒಂದು ಗ್ಲಾಸ್ ಆಯಿತು, 2 ಗ್ಲಾಸು, 3 ಗ್ಲಾಸ್. ಒಂದು ಸ್ಪೂನು, ದೊಡ್ಡ ಸ್ಪೂನ್ ಅಲ್ಲ, ಒಂದು ಸ್ಪೂನ್ ಫುಲ್ ಹಾಕ್ಬಿಟ್ಟು ಒಂದು 3/4 ಸ್ಪೂನ್ ಹಾಕಿ.
ಹಾಂ, 2 ಸ್ಪೂನ್ ಹಾಕಕ್ಕೆ ಹೋಗ್ಬಿಟ್ಟೆ. 2 ಸ್ಪೂನ್ ಹಾಕಿದ್ರೆ ಜಾಸ್ತಿ ಆಗತ್ತೆ. ಹಾಂ, ಹಾಕ್ಬಿಡೋದು 3/4 ಸ್ಪೂನ್, ಓಕೆ, ನೋ ಪ್ರಾಬ್ಲಮ್.
ಆಯಿತಾ? ನೆಕ್ಸ್ಟು ತಿರುಗಿಬಿಟ್ಟು ಇದನ್ನು 3 ವಿಸಲ್ ಕೂಗ್ಸಂಗಿಲ್ಲ, 2 ವಿಸಲ್ ಕೂಗಿಸ್ಬೇಕು.
2. ಓಕೆ,
ನೆಕ್ಸ್ಟ್ ನೀವು ಸೇವಕಿ ರೈತ ರೆಡಿ ಮಾಡಿ.
ಕ್ಲೋಸ್ ಮಾಡಿ ವಿಷಲ್ ಇಕ್ಕವಾಗ ಹಿಂಗೆ ಉಫ್ ಅಂತ ಅಂದ್ಬಿಟ್ಟು ಇಕ್ಕ, ಏನಾದರೂ ಇದ್ದರೆ ಆಗಲ್ಲ. ಇವಾಗ 2 ಕೂಗಿದ್ರೆ ಅಷ್ಟ್ರಲ್ಲಿ ಮೊಸರು ಬಜ್ಜಿಗೆ ರೆಡಿ ಮಾಡ್ತೀವಿ ರೈತ.
ಇವತ್ತು
ಓಕೆ,
ಸರ್ವರ್
ಫಸ್ಟ್ ವಿಷಲಿಂಗ್ ಅನ್ನು.
ಸರ್ವ ನೋಡು,
ಸರ್ವರ್, ಸರ್ವೆಂಟ್, ಸೇನ್ ಸರ್ವರ್.
ಸರ್ವೆಂಟ್.
ಹಾಂ ನೋಡಿ, ನನಗೆ ನಾನೇ ಸರ್ವೆಂಟ್ ಅಂತ ಹೇಳ್ಕೋಬೇಕು.
ಫೈನಲಿ ಮೆಂತೆ ಬಾತು ರೆಡಿ ಇದೆ.
ಓಕೆ, ನೋಡು ನೋಡು ಹೆಂಗೆ ಬಂದೈತೆ ಅಂತ.
ನೋಡೋಣ,
ವಾವ್ ವಾವ್, ಗಮ್ ಅಂತ ಆಯ್ತು ಹಂಗೆ. ಹೊಗೆ ನೋಡು, ಹೊಗೆ, ಸ್ಟೀಮ್. ಓಕೆ, ಮಿಕ್ಸ್ ಮಾಡಿ ಬೇಗ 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 ತಿನ್ಬೇಕಪ್ಪ, ಹಸುವಾಗ್ತಾ ಇದೆ.
ಮಿಕ್ಸ್ ಮಾಡೋಣ.
ನೋಡ್ತಿದ್ರೆ ಇವಾಗೇ ತಿನ್ಬೇಕು ಅನಿಸ್ತಾ ಇದೆ. ವಾವ್, ಸಖತ್ತಾಗಿದೆ MenthyaBath.
ನೋಡ್ದ?
ಟೇಸ್ಟ್ ಹೆಂಗಿದೆ ಅಂತ ತಿಂದ್ಮೇಲೆ ಹೇಳ್ಬೇಕು. ಸುಟ್ಟೋಗ್ತೈತೆ. ಏನೇ ಮಾಡಿದ್ರು ಪ್ರೆಸೆಂಟೇಷನ್ ಇಂಪಾರ್ಟೆಂಟು ಅಂತ ಮಾಡ್ತಾಯಿದ್ದೀನಿ. ಸುಟ್ಟು ಬರೆ ಎಳಿತೈತೆ.
ಸರಿ.
ನೀನು ಇಡ್ತೀಯಾ? ಸುಟ್ಟು ಬರೆ ಅದಕ್ಕೆ ಹೇಳಿದ್ದು, ಏನು ನಾನು ಇಡ್ತೀನಿ ಅಂತ ಈಸ್ಕೊಂಬಿಟ್ಟೆ. ಹಾಂ,
ಹ್ಞೂ, ಇಲ್ಲ ಇಲ್ಲ, ನೋಡ್ಬೇಕಾದ್ರೆ
ಸೈಡ್ಗೆ ಹಾಕ್ಬಿಟ್ಟಪ್ಪ, ಸೈಡ್ ಮಧ್ಯಕ್ಕೆ ಹಾಕ್ಬೇಕಿತ್ತು.
ಇಲ್ಲ, ಪರವಾಗಿಲ್ಲ. ಒಂದು ಸೈಡ್ ಇಲ್ಲಿ ರೈತ ಹಾಕೊಂಡು ತಿನ್ನೋದು ನೋಡ್ದ?
ಏನು ಪರವಾಗಿಲ್ಲ. ಮೊಸರು ಬಜ್ಜಿ. ರೈತನ ಚೆಲ್ದಂಗೆ ಹಾಕ್ಬೇಕು. ನೋಡೋಣ, ಇದೇ ಟಾಸ್ಕ್ ನಿಂಗೆ. ನೋಡೋಣ.
ಹ್ಞೂ,
ಇದು ಇಲ್ಲಿ ಇಡಬಾರ್ದು, ಇಲ್ಲಿ ಇಡಬೇಕು. ಇನ್ನು ಖಾಲಿ ಖಾಲಿ ಕಾಣಿಸುತ್ತಲ್ಲ. ಎಸ್, ಇವಾಗ ತಿನ್ನೋದೇ ರೆಡಿ.
ಆಮೇಲೆ ಹಾಕ್ತೀನಿ.
ಫಸ್ಟು ವಿರಾಟ್ಗೆ ತಿನ್ಸಪ್ಪ.
ಹ್ಞೂ
ಓ, ಇನ್ನ ಅಗಿ ಬಿಸಿನೇನೋ, ಅದಕ್ಕೆ ಹೂ ಅಂದ್ಬಿಟ್ಟು
ಹ್ಞೂ, ಮೊಸರು ಹಾಕಿ ತಿನ್ನಿಸ್ಲಾ?
ಸುಟ್ಟೋಗ್ತಾ ಇದೆ ಮೊಸರು ಬಜ್ಜಿ.
ಹ್ಞೂ, ಯಾಕೆ ಚೆನ್ನಾಗೈತಿವ್ರೆ?
ಹೆಂಗಿದೆ ಹೆಂಗಿದೆ? ವಿರಾಟ್ನ ಕ್ಯಾಪ್ಚರ್ ಮಾಡೋಣ.
ಯಾಕೆ ಚೆನ್ನಾಗಿದೆ?
ವಿರಾಟ್ನ
ರೈತರ ಜೊತೆ ಚೆನ್ನಾಗಿದೆ, ಬರೀ ಚೆನ್ನಾಗಿದೆ, ರೈತ ಚೆನ್ನಾಗಿದೆಯಾ?
ಎರಡು ಅವನೆಲ್ಲನೂ ರೈತನೇ ತಿನ್ನೋದು, ಹಂಗೆ ತಿನ್ನಲ್ಲ ಅವನು.
ಹ್ಞೂ, ನೀನು ತಿನ್ಕಂಡು
ಪಲಾವ್ ಮಾಡಿರು ಅಷ್ಟೇ. ಬಿಸಿ ದಿಕ್ಬಿಟ್ಟು ಆಮೇಲೆ
ಬಿಸಿದೇ ಆಗ್ಲಿಕ್ಕು. ಯಾವ ಚೆನ್ನಾಗೈತೆ ಅಂತ ಹೇಳ್ಬೇಕು ನೀನು, ಪ್ರಾಂಪ್ಟಾಗಿ ಹೇಳ್ಬೇಕು. ಹ್ಞೂ,
ಚೆನ್ನಾಗಿಲ್ಲ ಅಂತೆ.
ಬಡವನಾದರೂ ಏನು ಪ್ರಿಯೇ ಕೈ ತುಪ್ಪ ತಿನ್ನಿಸುವೆ.
ಬರೀ ಮೊಸರು ಬಜ್ಜಿ ತಿನ್ನಲ್ಲ ನಾನು, ಅದ್ರ ಜೊತೆಗೆ ಸೇರಿಸ್ತೀನಿ.
ಆಯ್ತಾಯ್ತು. ಇದು ಹೆಂಗಿದೆ ಟೇಸ್ಟು?
ಚೆನ್ನಾಗಿದೆ. ಹ್ಞೂ
ರೈತ ಜೊತೆ.
ಹ್ಞೂ, ರೈತರ ಜೊತೆನೇ ಸೂಪರ್ ಆಗೈತೆ ಇನ್ನು.
ಹೌದಾ?
ಹ್ಞೂ, ಅಪ್ಪ ಮಾಡಿರೋದ್ರಿಂದ
ಸರಿ. ನಾನು ಬಡವ, ನೀನು ಬಡವಿ,
ಆಡ್ಕೊಳ್ಸುವ ಫಸ್ಟು.
ನಮ್ಮ ಪ್ರೀತಿಗೆ ಬಡತನವಿಲ್ಲ, ನಮ್ಮ ಪ್ರೀತಿಗೆ ಸಿರಿತನವಿಲ್ಲ.
ಸಿರಿತನವಿಲ್ಲ ಅಲ್ಲ, ನಮ್ಮ ಪ್ರೀತಿಗೆ ಬಡತನವಿಲ್ಲ ಅಷ್ಟೇ. ಹ್ಞೂ
ನಾನು ರಾಜ,
ಹ್ಞೂ,
ನೀನು ರಾಣಿ.
ಕದಾ ಮಾಡೋರು ನಮ್ಮ ಮನೆಯವರು. ನನಗಂತೂ ಇನ್ನೂ ಇವಾಗ ಎಲ್ಲ ತಿನ್ಬಿಡ್ಬೇಕು ಅನ್ನಿಸ್ತಿದೆ. ಸೊ ನೀವು ಟ್ರೈ ಮಾಡಿ.
ನೀವು ಟ್ರೈ ಮಾಡಿ ನೋಡಿ, ಚೆನ್ನಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನಮಗೆ ಇದೇ ರೀತಿ ಸಪೋರ್ಟ್ ಮಾಡಿ. ನೆಕ್ಸ್ಟ್ ಯಾವ CookingVlog ಮಾಡಬೇಕು ಅದು ನಮ್ಮ ಮನೆಯವ್ರ ಹತ್ರ ಯಾವ ರೆಸಿಪಿ ಮಾಡಿಸ್ಬೇಕು ಅಂತ ಕಮೆಂಟ್ ಮಾಡಿ. ಅದು ನೆಕ್ಸ್ಟ್ ಮಾಡಿಸ್ತೀವಿ.
ಹಂಗೆ ಟೊಮಾಟೊ ಹಣ್ಣು ಏನಂತಾರೆ ಕಾಮೆಂಟ್ ಮಾಡಿ.
ಏನಪ್ಪ?
ಟೊಮಾಟೊ ಹಣ್ಣು.
ಟೊಮೊಟೊ ಹಣ್ಣ. ಇವತ್ತು ನಾವು ಕನ್ನಡ ರಾಜ್ಯೋತ್ಸವದಿಂದ ವ್ಲಾಗ್ ಮಾಡ್ತಿದೀವಿ, ಬಟ್ ಅಪ್ಲೋಡ್ ಮಾಡೋದು ಇನ್ನೂ 2 ದಿನ ಆಗ್ಬೋದು. ಸೊ ಈ ಟೊಮೊಟೊನ ಕನ್ನಡದಲ್ಲಿ ಏನಂತಾರೆ ಅಂತ ನಿಮಗೆ ಗೊತ್ತಿದ್ರೆ ಕಮೆಂಟ್ ಮಾಡಿ.